Hi friends, welcome to my YouTube channel. ನಾನು ಈ ವಿಡಿಯೋದಲ್ಲಿ ಮಗುವಿನ ಮೊದಲನೇ ಸಲ ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಬಂದಾಗ ಬೆಚ್ಚನೀರು ಅಂತ ಮಾಡ್ತಾರೆ, ಅದು ಹೇಗೆ ಅಂತ ತೋರಿಸ್ತೀನಿ. ಮೊದಲು ತಾಯಿ ಮತ್ತು ಮಗುವಿಗೆ ಮೊಟ್ಟೆಯಿಂದ ನಿವಾಳಿಸಿ ಕೆಂಪು ನೀರಿನ ಆರತಿ ಮಾಡಿ ಕಾಲಿಗೆ ನೀರು ಕೊಟ್ಟು ಒಳಗೆ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಪಾಪುಗೆ ಚೆನ್ನಾಗಿ ಸ್ನಾನ ಮಾಡಿಸಿ ಒಂದು ತಟ್ಟೆಯಿಂದ ಮಗುನ ನಿವಾಳಿಸಿ ಜೋರು ಸದ್ದು ಮಾಡ್ತಾರೆ ಫ್ರೆಂಡ್ಸ್. ಯಾಕೆ ಅಂದರೆ ಪಾಪು ಇನ್ಯಾವ ಸದ್ದು ಕೂಡ ಬೆಚ್ಚಬಾರ್ದು ಅಂತ.
ನೋಡು, ಈ ಬಡ್ದಾಗ ಇಲ್ಲ, ಇದು ಕೇಳಿಸ್ದಾಗ ಬ ಬಡ್ದಾಗ ಬೆತ್ತಾನೆ.
ಇದಾದಮೇಲೆ ಮಗುನ ಒಂದು ಮೊರದಲ್ಲಿ ಹಾಕಿ ಬಾಣಂತಿಯ ರೂಮಿನ ಬಾಗ್ಲ ಹತ್ರ ಇಟ್ಟು ಮೂರು ಸಲ ದಾಟ್ತಾರೆ.
ಸಾಕಮ್ಮಾರು ಎಲ್ಲ ಕೊಟ್ಟಿದ್ರಲ್ಲ, ಅವ ನಮ್ಮ ಹೊರೆ ಕೊಟ್ಟಿದ್ದಿ.
ಯಾಕೆ ಅಂದರೆ ಮಗುಗೆ ಯಾವುದೇ ಕಾಲ್ಧೂಳು ಆಗಬಾರ್ದು ಅಂತ. ಆಮೇಲೆ ಪಾಪುಗೆ ಚಿನ್ನದ ವಸ್ತುವಿನಿಂದ ಮೂರು ಸಲ ನೆಕ್ಕಿಸ್ತಾರೆ. ಬಹುಶಃ ಚಿನ್ನ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ಇದಕ್ಕೆ ಕಾರಣ ಇರ್ಬೋದು. ಆಮೇಲೆ ಪಾಪುನ ರೂಮಲ್ಲಿ ಹಾಸಿಗೆ ಮೇಲೆ ಮಲಗಿಸಿ ಸೆರಗಿನಿಂದ ಇಳಿ ತೆಗಿತಾರೆ. ಇಲ್ಲಿಗೆ ಈ ವಿಧಾನ ಮುಗೀತು, ಬೆಚ್ಚನೀರು ಹಾಕಿದ್ದು ಆಯಿತು ಅಂತ ಫ್ರೆಂಡ್ಸ್. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. Thank you.